ಹಾಗೆ ಮನೆಯಲ್ಲೇ ನಾನು green kebabನ್ನು ಮಾಡಿದ್ದೇನೆ, ತುಂಬ ಸುಲಭವಾದಂಥ ವಿಧಾನದಲ್ಲಿ. ಇದನ್ನು ಹೇಗೆ ಮಾಡಿದ್ದೀವಿ ಅಂತ ಹೇಳಿ ನೋಡ್ಕೊಳ್ಳೋಣ. ಇಲ್ಲಿ ಒಂದು ಅರ್ಧ ಕೆ ಜಿ ಚಿಕನನ್ನು ತೊಗೊಂಡಿದ್ದೇನೆ ರೀ. ಇವತ್ತು ಹೋಟೆಲ್ ಶೈಲಿಯಲ್ಲಿ ಚಿಕನ್ನು ಕಬಾಬನ್ನು ಮಾಡೋಣ, ತುಂಬ ಸುಲಭವಾದಂಥ ವಿಧಾನದಲ್ಲಿ. ಇದು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ ನಾನು ಇವಾಗ ಇದಕ್ಕೆ ನೋಡಿರಿ ಸ್ವಲ್ಪನೇ ಕೊತ್ತಂಬರಿ, ಸ್ವಲ್ಪನೇ ಪುದೀನ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ತುಂಬ ಟೇಸ್ಟಾಗಿ ಮಾಡಿ. ಇವಾಗ ನಾನು ಇಲ್ಲಿ ಒಂದು ಮೊಟ್ಟೆಯನ್ನು ಹಾಕೋತಾ ಇದ್ದೀನಿ. ಇವಾಗ ಅರ್ಧ ಕೆ ಜಿಗೆ ಒಂದು ಮೊಟ್ಟೆಯನ್ನು ಹಾಕೊಂಡಿದ್ದೇನೆ. ಸ್ವಲ್ಪನೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಇವಾಗ ಇದನ್ನು ಮುಚ್ಚಳ ಮುಚ್ಚಿ ತುಂಬ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಇವಾಗ ನಾನು ಮಿಕ್ಸಿ ಮಾಡ್ಕೊಂಡಿದ್ದೇನೆ, ನೋಡ್ಬೋದು. ಇವಾಗ ನಾವು ಈ ಪಾತ್ರೆಗೆ ಹಾಕ್ಕೊಳ್ಳೋಣ. ಇವಾಗ ಇದಕ್ಕೇನೆ ನೋಡ್ರಿ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರನ್ನು ಹಾಕ್ತಾ ಇದ್ದೀನಿ. ಅದಾದಮೇಲೆ ಇವಾಗ ಇದಕ್ಕೇ ಎರಡು ಟೇಬಲ್ ಸ್ಪೂನ್ ಕಾರ್ನ್ಫ್ಲವರು. ಇವಾಗ ಇದಕ್ಕೆ ನಾನು ಮಸಾಲ ಅಂದರೆ ಕಬಾಬ್ ಪುಡಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕೋತಾ ಇದ್ದೀನಿ ರೀ. ಇವಾಗ ಎರಡು ಟೇಬಲ್ ಸ್ಪೂನು ಕಾರ್ನ್ ಕಬಾಬ್ ಪುಡಿಯನ್ನು ಹಾಕ್ಕೊಂಡಿದ್ದೇನೆ. ಇವಾಗ ಇದಕ್ಕೇ ಒಂದು ಸ್ವಲ್ಪನೇ ಕರಿಬೇವು ಸೊಪ್ಪು, ಒಂದೆರಡು ದಂಟು ಕರಿಬೇವು ಸೊಪ್ಪು. ಇವಾಗ ಇದಕ್ಕೆ ನೋಡ್ರಿ ಒಂದು ಚಮಚ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೇನೆ. ಇವಾಗ ಇದೆಲ್ಲವನ್ನು ಚೆನ್ನಾಗಿ ನಾವು ಮಿಕ್ಸು ಮಾಡ್ಕೋಬೇಕ್ರಿ, ನೋಡ್ಬೋದು. ಇವಾಗ ನಾವು ಇದನ್ನು ತೊಳೆದ್ಬಿಟ್ಟು ನೀರೆಲ್ಲ ಹೋಗಂಗೆ ಇಟ್ಕೊಂಡಿದ್ದೇವೆ ರೀ. ಇದಕ್ಕಿವಾಗ ನಾವು ಮ್ಯಾರಿನೇಟು ಮಾಡಬೇಕು. ಇದು ನೋಡ್ರಿ green kebab ಅಂತ ಹೇಳಿ ಕೆಸ ಬರುತ್ತಲ್ಲ, ಹೋಟೆಲ್ ಶೈಲಿಯಲ್ಲಿ green kebab ಅನ್ಬೋದು. ಬೇಕಿದ್ರೆ ಇನ್ನೊಂದು ಸ್ವಲ್ಪ ನೀವು ಕೊತ್ತಂಬರಿ ಪುದೀನ ಸೊಪ್ಪು ಬೇಕಾದರೆ ಹಾಕ್ಕೋಬೋದು, ಟೇಸ್ಟು ಚೆನ್ನಾಗಿರುತ್ತೆ. ಅದಕ್ಕೂ ಇದಕ್ಕೇ ನಾವು ಅರಿಶಿನವನ್ನು ಹಾಕ್ಕೋತಾ ಇದ್ದೀವಿ. ಒಂದು ಕಾಲು ಚಮಚದಷ್ಟು ಅರಿಶಿನವನ್ನು ಹಾಕ್ಕೊಳ್ಳೋಣ. ಇವಾಗ ನಾನು ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ ರೀ. ಇದು ಅಂದರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಇಟ್ಕೋಬೋದು. ಮುಚ್ಚಳ ಮುಚ್ಚಿ ನೋಡ್ಬೋದು ರೀ, ಒಂದು ಅರ್ಧ ಮುಕ್ಕಾಲು ಗಂಟೆ ಇದನ್ನು ಇಟ್ಕೊಳ್ಳೋಣ. ನಾನು ನೋಡ್ಬೋದು ಒಂದು ಟೂ ಅವರ್ಸು ಬಿಟ್ಟಿದ್ದೀನಿ ರೀ. ಅಂದರೆ ಟೈಮ್ ಇದ್ದರೆ ನೋಡಿರಿ ಒಂದು ಟೂ ಅವರ್ಸು ತ್ರೀ ಅವರ್ಸು ಇಡ್ಬೋದು. ಇವಾಗ ನಮಗಿದು ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಇವಾಗ ನಾವು ಇದನ್ನು ಕಬಾಬ್ ಮಾಡೋಕ್ಕೆ ಹಾಕ್ಕೊಳ್ಳೋಣ. ಇವಾಗ ನೋಡ್ಬೋದು ಆಯಿಲ್ ಬಿಸಿಗೆ ಇಟ್ಕೊಂಡಿದ್ದೇನೆ. ಇವಾಗ ಸ್ವಲ್ಪ ಹಾಟ್ ಅಂದರೆ ಚೆನ್ನಾಗಿ ಕಾದಿದೆ. ನಾನು ನಮ್ಮದು ಕಬಾಬನ್ನು ಹಾಕ್ಕೋತಾ ಇದ್ದೀನಿ ರೀ. ಅಂದರೆ ನಾವು ಮ್ಯಾರಿನೇಟ್ ಮಾಡಿಟ್ಟಿದ್ದೇವಲ್ಲ, ನಾವು ಇದನ್ನು ಒಂದೊಂದಾಗಿಯೇ ಬಿಟ್ಕೋಬೇಕು. ಸ್ವಲ್ಪ ಆಯಿಲ್ ನೋಡಿರಿ ತುಂಬ ಚೆನ್ನಾಗಿ ಬಿಸಿ ಮಾಡಿರಬೇಕು. ನಾನು ಫುಡ್ ಕಲರ್ದು ಏನು ಚೇಂಜ್ ಮಾಡಿಲ್ಲ, ಇದು ನ್ಯಾಚುರಲ್ ಆಗಿಯೇ ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ ರೀ. ನಾವು ಒಂದೊಂದನೇ ಈ ಥರನೇ ಹಾಕೋದು ಹೋಗಬೇಕು. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ ರೀ. ಒಂದೊಂದು ಕಡೆಗೆ green kebab ಅಂದರೆ ಈ ಥರ ಮಾಡ್ತಾರೆ ನೋಡ್ರಿ, ಅದೇ ಥರನೇ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿಯೂ ಇರುತ್ತೆ ತಿನ್ನೋದಕ್ಕೆ.
ನಮ್ಮದು ಕಬಾಬು ಮೀಡಿಯಮ್ ಫ್ಲೇಮ್ನಲ್ಲೇ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ನೋಡೋದ್ರಿ, ಫಸ್ಟಿಗೆ ನಾನು ಹಾಕಿದ್ದನ್ನು ಟರ್ನ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು, ತುಂಬ ಸುಲಭವಾಗಿ ನಮ್ಮದು ಕಬಾಬು ರೆಡಿಯಾಗಿದೆ. ಇವಾಗ ನಾನು ಎಲ್ಲವನ್ನು ಹಾಕೋತಾ ಇದ್ದೀನಿ ರೀ. ಸ್ವಲ್ಪನೇ ಇದು ನಮಗೆ ಗೋಲ್ಡನ್ ಬ್ರೌನ್ ಆಗಿದೆ ನೋಡ್ಬೋದು. ಇವಾಗ ನೋಡ್ಬೋದು ರೀ, ನಮ್ಮದು ಪೂರ್ತಿ ಕಲರ್ ಚೆನ್ನಾಗಿ ಆಗಿದೆ. ನಾನಿವಾಗ ಇದನ್ನು ಎತ್ತಿ ಇಟ್ಕೊತಾ ಇದ್ದೀನಿ ರೀ. ನೋಡ್ಬೋದು, ನಾನು ಮೀಡಿಯಮ್ ಫ್ಲೇಮ್ನಲ್ಲೇ ಎರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಇದು ಆಯಿಲ್ ಒಳಗೆ ಫ್ರೈ ಮಾಡ್ಕೊಂಡಿದ್ದೀನಿ ರೀ. ನೋಡ್ಬೋದು ನಮ್ಮದು ಕಲರ್. ಇವಾಗ ನಾನು ಇಲ್ಲಿ ಹಾಕೋತಾ ಇದ್ದೀನಿ. ಇವಾಗ ನೋಡ್ಬೋದು, ನಾನು ಇನ್ನೊಂದು ಸೆಟ್ಟನ್ನು ಹಾಕ್ಕೊಂಡಿದ್ದೇನೆ. ಇವಾಗ ನಮ್ಮದು ರೆಡಿ ಆಗಿದೆ ರೀ. ನಾನು ಇದನ್ನು ಕೊನೆಯದಾಗಿ ಹಾಕಿದ್ದೇನೆ. ಇವಾಗ ನಾನು ತೆಗೆದು ಇಟ್ಕೊತಾ ಇದ್ದೇನೆ. ಇವಾಗ ನೋಡ್ಬೋದು, ನಾನಿಲ್ಲಿ ಹಾಕೋತಾ ಇದ್ದೇನೆ. ನೋಡ್ಬೋದು, ನಾವು ಅನ್ನ ಎಲ್ಲವನ್ನು ಮಾಡಿದ್ದೀನಿ ರೀ. ತುಂಬ ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಆಗಿದೆ ರೀ. ಮನೆಯಲ್ಲೇ ಸುಲಭವಾಗಿ ಇಂಥದ್ದೊಂದು ಚಿಕನ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಕಬಾಬು. ಇದನ್ನು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.